S, mulki ಯ Saint ons nursing ಕಾಲೇಜಿನ ಕರ್ಮಕಾಂಡವನ್ನ U plus TV ಬೆಚ್ಚಿಡ್ತಾ ಇದೆ. ಇದೆಂತ ಶಿಕ್ಷಣ ಸಂಸ್ಥೆಯೋ ಅಥವಾ ದೌರ್ಜನ್ಯದ ಸಂಸ್ಥೆಯೋ ಅನ್ನುವಂಥ ಪ್ರಶ್ನೆ ಈಗ ಕಾಡ್ತಾ ಇದೆ. ಯಾಕೆಂತ ಹೇಳಿದ್ರೆ ಕ್ಷುಲ್ಲಕ ಕಾರಣಕ್ಕೆ ವಿದ್ಯಾರ್ಥಿನಿಯನ್ನ ವಜಾ ಮಾಡಲಾಗಿದೆ. ಮುಂದಿನ ವರ್ಷದ ಒಂದು ವರ್ಷದ ಶುಲ್ಕವನ್ನ ಪಡೆದು ಏಕಾಏಕಿ ವಿದ್ಯಾರ್ಥಿನಿಯನ್ನ ವಜಾ ಮಾಡಲಾಗಿದೆ. ದಾಖಲೆ ನೀಡದೆ ಈಗ ವಜಾ ಮಾಡಿದ ನಂತರ ದಾಖಲೆಗಳನ್ನು ಕೊಡಬೇಕು, ಆದ್ರೆ ಅಧ್ಯಕ್ಷ ದಾಖಲೆ ಕೊಡದೆ ಪೀಡಿಸ್ತಾ ಇದ್ದಾನೆ. ವಿದ್ಯಾರ್ಥಿನಿಗೆ ಮಾನಸಿಕ ಹಿಂಸೆಯನ್ನ ನೀಡ್ತಾ ಇದ್ದಾನೆ ಈ ಅಧ್ಯಕ್ಷ. 6 ಬಾರಿ ಭೇಟಿ ನೀಡಿ ಕೇಳಿದ್ರು ಕೂಡ ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾನೆ ಇಲ್ಲಿನ ಅಧ್ಯಕ್ಷ. ಎಸ್, ಇದು mulki ಯ ಸೇಂಟ್ ಆನ್ಸ್ ನರ್ಸಿಂಗ್ ಕಾಲೇಜಿನ ಕರ್ಮಕಾಂಡದ ಬಗ್ಗೆ ತೆರೆದಿಡ್ತಾ ಇದ್ದಾವೆ. ಹಲವಾರು ವಿಚಾರಗಳನ್ನ ಇಟ್ಕೊಂಡು ಇವತ್ತು U plus TV ನಿಮ್ಮ ಮುಂದೆ ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಈ ವಿದ್ಯಾರ್ಥಿನಿಗೆ ಆದಂತಹ ಸಮಸ್ಯೆ, ಆದಂತಹ ಮಾನಸಿಕ ಕಿರುಕುಳ, ಆದಂತಹ ಒಂದು ರೀತಿಯಾದಂತಹ ಉದ್ದಟತನ ಖಂಡಿತವಾಗ್ಲೂ ಯಾರಿಗೂ ಆಗ್ಬಾರ್ದು. ನೀವೇನ್ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಇದು mulki ಯ ಹೈವೇಯಲ್ಲಿರುವಂತಹ, ರಾಷ್ಟ್ರೀಯ ಹೆದ್ದಾರಿ ಬಳಿ ಇರುವಂತಹ ಕಾಲೇಜ್, ಇದು ನರ್ಸಿಂಗ್ ಕಾಲೇಜ್. ಖಂಡಿತವಾಗ್ಲೂ ಪ್ರತಿಯೊಬ್ರು ಯೋಚನೆ ಮಾಡಬೇಕಾದಂತ ವಿಚಾರ. ಯಾರೆಲ್ಲ ವಿದ್ಯಾರ್ಜನೆಗೆ ಮಕ್ಕಳನ್ನ ಬೇರೆ ಬೇರೆ ಕಾಲೇಜುಗಳಿಗೆ ಕಳಿಸ್ತಿರಲ್ಲ, ಇಂತಹ ಕಾಲೇಜುಗಳಲ್ಲಿ ಕಳಿಸಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಇದೊಂದು ತಾಜಾ ನಿದರ್ಶನ ಆಗಿದೆ. ಇವತ್ತು ನಮ್ಮ ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಹಲವಾರು ಚರ್ಚೆಗಳನ್ನು ನಡೆಸಲಿಕ್ಕೆ ನಾವು ಮುಂದಾಗಿದ್ದೀವಿ. ಖಂಡಿತವಾಗ್ಲೂ ಈ ಕಾಲೇಜಿನ ಅಧ್ಯಕ್ಷರ ಚೇರ್ಮನ್ ಅನ್ನುವಂತಹ ಒಬ್ಬ ವ್ಯಕ್ತಿ ಇದ್ದಾನೆ, ಆತನ ತಲೆದಂಡವಾಗ್ಲೇಬೇಕು, ಆ ಶಿಕ್ಷಣ ಸಂಸ್ಥೆಗೆ ಬೀಗ ಜಡಿಲೇಬೇಕು. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಬೇಕಾದಂತಹ ಸಾಕ್ಷ್ಯಗಳನ್ನ U plus TV ನಿಮ್ಮ ಮುಂದೆ ಇಡುತ್ತೆ ಇವತ್ತು. ಖಂಡಿತವಾಗ್ಲೂ ಮಕ್ಕಳು ಚೆನ್ನಾಗಿರ್ಬೇಕು, ಓದಿ ಏನಾದ್ರೂ ಸಾಧನೆ ಮಾಡಬೇಕು ಎನ್ನುವಂತಹ ದೃಷ್ಟಿಯಿಂದ ಮಕ್ಕಳನ್ನ ನಾವು ಬೇರೆ ಬೇರೆ ಶಾಲೆಗಳಿಗೋ ಬೇರೆ ಬೇರೆ ಕಾಲೇಜುಗಳಿಗೆ ಸೇರಿಸ್ತೀವಿ. ಆದ್ರೆ ಅದೇ ಕಾಲೇಜು ಶಿಕ್ಷಣ ನೀಡಬೇಕಾದಂತಹ, ಶಿಕ್ಷಣದ ಮೌಲ್ಯಗಳನ್ನು ನೀಡಬೇಕಾದಂತಹ ಕಾಲೇಜು ಆ ವಿದ್ಯಾರ್ಥಿನಿಯನ್ನ ಮಾನಸಿಕವಾಗಿ ಕಿರುಕುಳ ಕೊಟ್ಟು ಆಕೆಯನ್ನ ಯಾವುದೋ ಕಾರಣಕ್ಕೆ, ಒಂದು ಚಿಕ್ಕ ಸಣ್ಣ ಕ್ಷುಲ್ಲಕ ಕಾರಣಕ್ಕೆ ಆಕೆಯನ್ನ ಅಲ್ಲಿಂದ ವಜಾ ಮಾಡುತ್ತೆ. ಒಂದು ವರ್ಷದ ಆಕೆಯ ಕಾಲೇಜಿನ ಶುಲ್ಕವನ್ನು ತೆಗೆದುಕೊಂಡು ವಜಾ ಮಾಡುತ್ತೆ ಅಂತ ಹೇಳಿದ್ರೆ ಇಲ್ಲಿ ಕೇಳೋರು ಹೇಳೋರು ಯಾರೂ ಇಲ್ವಾ ಅನ್ನುವಂಥ ಪ್ರಶ್ನೆ ಈಗ ಕಾಡ್ತಾ ಇದೆ. ಎಸ್, ಒಂದು ವಿಚಾರ ವಜಾ ಮಾಡಿ ಆಯ್ತು, ಪರವಾಗಿಲ್ಲ ಆಯ್ತು, ವಜಾ ಮಾಡ್ಲಿ, ಬೇರೆ ಕಾಲೇಜಿಗೆ ಸೇರ್ಕೊಳ್ತಾಳೆ ಅನ್ನುವಂಥದ್ದು ಆಕೆಯ ಯೋಚನೆ. ಆದ್ರೂ ಕೂಡ ಅದಕ್ಕೆ ಆಸ್ಪದ ನೀಡದ ರೀತಿಯಲ್ಲಿ ಈ ಕಾಲೇಜಿನ ಅಧ್ಯಕ್ಷ ಮಾಡ್ತಾ ಇರೋಂಥ ದೌರ್ಜನ್ಯ ಏನಿದೆ ಇವತ್ತು ಬೆಳಕಿಗೆ ಬರಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ 6 ಬಾರಿ ಈ ವಿದ್ಯಾರ್ಥಿನಿಯ ಪೋಷಕರು 6 ಬಾರಿ ಹೋಗಿ ಭೇಟಿ ನೀಡಿ ನಮಗೆ ಆಕೆಯ ಸರ್ಟಿಫಿಕೇಟ್, ಒರಿಜಿನಲ್ ಸರ್ಟಿಫಿಕೇಟ್ 10th ಮತ್ತು PUC certificate ಕೊಡಬೇಕು, ಆಕೆಯ ಮೊಬೈಲ್ ಫೋನ್ ಕೊಡಬೇಕು, ಆಕೆಯ ಸಾಮಗ್ರಿಗಳನ್ನು ಕೊಡಬೇಕೆನ್ನುವಂತಹ ಮನವಿಯನ್ನ ಮಾಡಿದ್ರೂ ಕೂಡ ಈತ ಯಾವುದೇ ಕವಡೆ ಕಾಸಿನ ಕಿಮ್ಮತ್ತನ್ನು ಅದಕ್ಕೆ ಕೊಡ್ತಾ ಇಲ್ಲ.
ಅವರು ಬಂದಂತ ಸಂದರ್ಭದಲ್ಲಿ ತಪ್ಪಿಸಿಕೊಳ್ಳುವಂತ ಯತ್ನವನ್ನ ಮಾಡ್ತಾನೆ, ಉಡಾಫೆ ಉತ್ತರವನ್ನ ಕೊಡ್ತಾನೆ, ಉದ್ದಟತನ ಮೆರಿತಾನೆ. ಇಂತಹ ಒಬ್ಬ ಅಧ್ಯಕ್ಷನನ್ನ ಖಂಡಿತವಾಗ್ಲೂ ಯಾವುದ್ರಲ್ಲಿ ಹೇಗೆ ಖಂಡಿಸ್ಬೇಕು ಅನ್ನುವಂಥದ್ದು ಇವತ್ತಿನ ಸಮಾಜ ಯೋಚನೆ ಮಾಡಬೇಕಾಗುತ್ತೆ. ಪ್ರತಿಯೊಬ್ರು ಯಾರೆಲ್ಲ ಮನೆಯಲ್ಲಿ ಮಕ್ಕಳಿದ್ದಾರೆ, ಅವ್ರು ಯಾರ ಸ್ಕೂಲಿಗೆ ಕಳಿಸ್ತಾರೆ, ಕಾಲೇಜಿಗೆ ಕಳಿಸ್ತಾರೆ, ಬೇರೆ ಬೇರೆ ವಿದ್ಯಾಭ್ಯಾಸಕ್ಕೆ ಕಳಿಸ್ತಾರಲ್ಲ, ಅವರೆಲ್ಲ ಯೋಚನೆ ಮಾಡಬೇಕು ಇಂತಹ ಅಧ್ಯಕ್ಷನಿಗೆ ಏನ್ ಮಾಡಬೇಕು ಅನ್ನುವಂಥದ್ದು. ಖಂಡಿತವಾಗ್ಲೂ ಇದ್ರ ಬಗ್ಗೆ ನಾವು ಮುಂದೆ ಇನ್ನಷ್ಟು ಚರ್ಚೆಗಳನ್ನ ನಡೆಸೋಣ. ಚರ್ಚೆಗಳನ್ನ ನಡೆಸಲಿಕ್ಕೆ ನಮ್ಮ ಜೊತೆಗೆ ಈಕೆಯ ವಿದ್ಯಾರ್ಥಿನಿ ನಮ್ಮ ವೇದಿಕೆಯಲ್ಲಿದ್ದಾಳೆ. ವಿದ್ಯಾರ್ಥಿನಿ ಆಲ್ಫೋನ್ಸ ನಮ್ಮ ಜೊತೆಗಿದ್ದಾರೆ. ಆಲ್ಫೋನ್ಸ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ವಿದ್ಯಾರ್ಥಿನಿಯ ತಂದೆ ಆಗಿರುವಂತಹ ಸಬಸ್ಟಿಯನ್ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಮೊದಲನೇದಾಗಿ ಆಲ್ಫೋನ್ಸ್ ಅವರ ಹತ್ರನೇ ಪ್ರಶ್ನೆ ಕೇಳ್ತೇನೆ. ಯಾವ ಕಾರಣಕ್ಕೆ ನಿಮ್ಮನ್ನ ಕಾಲೇಜಿನಿಂದ ಡಿಸ್ಮಿಸ್ ಮಾಡಿದ್ರು ಅಥವಾ ವಜಾ ಮಾಡಿದ್ರು?
ಫೋನ್ ಯೂಸ್ ಮಾಡಿದ್ರು ಎಂಬ ಕಾರಣದಿಂದ ನನ್ನ ಕಾಲೇಜಿಂದ ಹೊರಗಾಕಿದ್ದಾರೆ.
ಅಂದ್ರೆ ಕಾಲೇಜಿನಲ್ಲಿ ಫೋನ್ ಯೂಸ್ ಮಾಡ್ಲಿಕ್ಕಿಲ್ವಾ? ಈಗ ಅದಕ್ಕೆ ಏನ್ ಪನಿಷ್ಮೆಂಟ್?
ಇಲ್ಲ, ತುಂಬಾ ಮಂದಿ ಯೂಸ್ ಮಾಡ್ತಾರೆ, ನನ್ನನ್ನೇ ಟಾರ್ಗೆಟ್ ಮಾಡ್ಕೊಂಡು ಡಿಸ್ಮಿಸ್ ಮಾಡಿ.
ಓಕೆ, ಒಂದ್ ವೇಳೆ ಅವರು ಆತರ ಇದ್ರು, ಫೋನ್ ಯೂಸ್ ಮಾಡ್ತಾಳೆ ಇದ್ರು ಏನಾದ್ರು ಒಂದು ಪನಿಷ್ಮೆಂಟ್, ಚಿಕ್ಕ ಪನಿಷ್ಮೆಂಟ್ ಕೊಡ್ಬೋದಿತ್ತು, ಸಸ್ಪೆಂಡ್ ಮಾಡ್ಬೋದಿತ್ತು ಅಲ್ವಾ?
ಹೌದು
ಏಕಾಏಕಿ ನಿಮ್ಮನ್ನ ಡಿಸ್ಮಿಸ್ ಮಾಡಿದ್ರು, ವಜಾ ಮಾಡಿದ್ರು ಅಲ್ಲಿಂದ.
ಹೌದು ಹೌದು. ನೈಟ್ ಒಬ್ಳನ್ನಾಗೆ ನನ್ನನ್ನು ಕಲಿಸಿದ್ದು.
ವಜಾ ಮಾಡಿದ ನಂತರ ನಿಮ್ಮನ್ನ ರಾತ್ರಿ ಕಳಿಸ್ಕೊಟ್ಟಿದ್ದು.
ಒಬ್ಳೇ ಕಲಿಸಿ. ನನ್ನ ಹಾಸ್ಟೆಲ್ ಉಂಟು ನನ್ನ ಮೇನ್ ಥಿಂಗ್ಸ್ ಎಲ್ಲ, ಅದನ್ನು ಕೂಡ ತೆಗಿಲಿಕ್ಕೆ ಅವರು ಬಿಡ್ತಿರ್ಲಿಲ್ಲ. ರಾತ್ರಿ.
ಯಾವುದೇ ವಸ್ತುಗಳನ್ನ ಕೊಡ್ಲಿಲ್ಲ ಅವರು, ನೇರವಾಗಿ ನಿಮ್ಮನ್ನ ಕಳಿಸ್ಕೊಟ್ರು.
ಹೌದು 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 ಹೌದು.
ರಾತ್ರೋರಾತ್ರಿ ಕಳಿಸಿದ್ದು, ಹೋಗಿ ಇಲ್ಲಿಂದ ಅಂತ. ಆವಾಗ್ಲೇ ಎಲ್ಲ ಲೆಟರ್ ಕೊಟ್ಟಿದ್ರ
ಒತ್ತಾಯಪೂರ್ವಕವಾಗಿ ಕಲಿಸಿದ್ರು. ಯಾವುದೊಂದು ಲೆಟ್ರಿಗೊಂದು ಅವರೇ ಒತ್ತಾಯಪೂರ್ವಕವಾಗಿ ಸಿಗ್ನೇಚರ್ ಕೂಡ ಹಾಕಿಸಿದ್ರು ನನ್ನ ಕೈಯಿಂದ.
ಅವರೇ?
ಹೌದು.
ಹೇಗೆ ಏನಾದ್ರು ಬರ್ದಿತ್ತ ಅದ್ರಲ್ಲಿ?
ಅದರಲ್ಲಿ ನಾನು ನೋಡ್ಲಿಲ್ಲ ಹಾಗೆ ಕರೆಕ್ಟಾಗಿ, ಅಂದ್ರೆ ಅಷ್ಟು ಒತ್ತಾಯಪೂರ್ವಕವಾಗಿ ಟಾರ್ಚರ್ ಮಾಡಿ ನನ್ನ ಕಲಿಸಿದ್ರು.
ಟಾರ್ಚರ್ ಅಂದ್ರೆ ಯಾವ ರೀತಿ ಟಾರ್ಚರ್ ಮಾಡಿದ್ರು?
ತುಂಬಾ ರೀತಿ ಹಿಂಸೆ ಕೊಡ್ತಿದ್ರು ಅವರು, ತುಂಬಾ ಕೂಗಿಸಿದ್ರು, ಹಾಗೆ ಬೈದ್ರು, ನಾನಾ ರೀತಿಯಲ್ಲಿ ಹಿಂಸೆಯನ್ನು ಕೊಟ್ಟರು.
ಬೈದ್ರು? ಯಾರಿದು, ವಾರ್ಡನ ಅಥವಾ ಚೇರ್ಮನ್?
ವಾರ್ಡನಿಂದಲೂ ಇತ್ತು, ಅಲ್ಲಿಯ ಚೇರ್ಮನ್ ಹೆಂಡತಿ ಸರಿತಾ ಅಂತ ಹೇಳಿ ಅವರು ಕೂಡ ನನಗೆ ಟಾರ್ಚರ್ ಕೊಡ್ತಿದ್ರು.
ಸರಿತಾ ಅಂತ ಚೇರ್ಮನ್.
ಹೌದು ಹೌದು. ಚೇರ್ಮನ್ ಎರಿಕ್ ಲೋಬೋ, ಅಂದ್ರೆ ವಹಿವಾಟು ಫುಲ್ ನಡೆಸುವುದು ಸರಿತಾ ಅಂತೇಳಿ.
ಸರಿತಾ ಅಂತ ಅವರ ವೈಫ್.
ಹೌದು ಹೌದು
ಓಕೆ, ಅವ್ರ ಜೊತೆಗೆ ಪ್ರಿನ್ಸಿಪಾಲ್ ಸೇರಿ ನಿಮ್ಗೆ ಬೈದಿದ್ರ?
ಹೌದು. ಪ್ರಿನ್ಸಿಪಾಲಿಗೆ ನನ್ನನ್ನು ಡಿಸ್ಮಿಸ್ ಮಾಡಿದ ಬಗ್ಗೆ ಏನು ವಿಚಾರಣೆ ಗೊತ್ತಿರಲಿಲ್ಲ. ಅವರು ನನ್ನಲ್ಲಿ ಮುನ್ನೊಂದ್ಸಲ ಭೇಟಿ ನೀಡಿದಾಗ ಎಕ್ಸಾಮ್ ನಾಳೆ ಅಲ್ವಾ, ಬರೆಯೋದು ಏನು ಬರೆಯೋದಿಲ್ವಾ, ಎಕ್ಸಾಮ್ ಬರಿ ಅಂತ ಹೇಳ್ತಿದ್ರು. ಅವರಿಗೆ ವಿಷಯನೇ ಗೊತ್ತಿಲ್ಲ, ಅವರ ಮುಂದೆ ಯಾವ ವಿಷಯವನ್ನೇ ತರುವುದಿಲ್ಲ ಇವರು. ಗಂಡ ಹೆಂಡತಿ ಮಾತಾಡಿ ಡೀಲ್ ಮಾಡುವಂಥದ್ದು.
ಓಕೆ, ಸೊ ನೀವು ಹೇಳ್ತಾ ಇದ್ದೀರಿ ನಿಮ್ಗೆ ಅವರು ವಜಾ ಮಾಡುವಂತ ಸಂದರ್ಭದಲ್ಲಿ ಒಂದು ಲೆಟರ್ ಕೊಟ್ಟಿದ್ರು, ಅದನ್ನ ನೀವು ಓದ್ಲಿಲ್ಲ, ಬಟ್ ಅದಕ್ಕೆ ಸಿಗ್ನೇಚರ್ ಹಾಕ್ಲಿಕ್ಕೆ ಒತ್ತಾಯ ಪೂರ್ವಕವಾಗಿ ಹೇಳಿದ್ರು ಅಂತ.
ಹೌದು. ಇಲ್ಲ, ಅವರ ಒತ್ತಾಯಪೂರ್ವಕವಾಗಿ
ವಾರ್ಡನ್ ಹೇಳಿರೋದು ಈ ಸರಿತಾ ಅನ್ನೋರು ಹೇಳಿರೋದ?
ಸರಿತಾ ಅನ್ನುವರು.
ಸರಿತಾ ಅನ್ನೋರು ಎರಿಕ್ ಲೋಬೋ ಕೂಡ ಅಲ್ಲೇ ಇದ್ರ?
ಹೌದು ಹೌದು, ಅಲ್ಲೇ.
ಏನಾದ್ರೂ ನಿಮಗೆ ಮಾನಸಿಕವಾಗಿ ಹಿಂಸೆಯನ್ನು ಕೊಟ್ಟಿದ್ರ ಅವರು?
ಅಲ್ಲಿ ಬೈದು, ಏನು ಸೀಮಣ್ಣೆ ಬೇಕಾ, ಪೆಟ್ರೋಲ್ ಬೇಕಾ, ಹಗ್ಗ ಹಾಕ್ತೀಯಾ, ಏನ್ ಬೇಕಾದ್ರೂ ಹಾಕು, ಕಾಲೇಜಿಂದ ಡಿಸ್ಮಿಸ್ ಮಾಡಿದ್ರು ಮತ್ತೆ ನಿನ್ನ ಮೇಲೆ ಯಾವ ಇದು ನಮಗಿಲ್ಲ ಅಂತೇಳಿ ಆ ರೀತಿ ಹೇಳಿದ್ರು ಅವರು.
ಓಕೆ, ಅಂದ್ರೆ ಮಾನಸಿಕವಾಗಿ ಈ ಯುವತಿಗೆ ಅವರು ಆತ್ಮಹತ್ಯೆಗೆ ಪ್ರಚೋದನೆಯನ್ನ ನೀಡಿದ್ದಾರೆ. ಹೇಗೆ ಅಂತ ಹೇಳಿದ್ರೆ, ಪೆಟ್ರೋಲ್ ಬೇಕಾ, ಹಗ್ಗ ಬೇಕಾ, ಆತ್ಮಹತ್ಯೆ ಮಾಡ್ಕೊಂಡ್ರು ಕೂಡ ನಮ್ಗೇನು ಪ್ರಯೋಜನವಿಲ್ಲ ಅನ್ನುವಂಥದ್ದನ್ನು ಹೇಳಿದ್ದಾರೆ.
ಹೌದು.
ಓಕೆ, ರಾತ್ರಿ ಎಷ್ಟು ಹೊತ್ತಿಗೆ ಈಕೆ ಬಂದಿದ್ರು?
ಸಾಧಾರಣ ಒಂದು 10, 10:30 ಆಯ್ತು ಸರ್.
10, 10:30 ಆಯ್ತು. ನಿಮ್ಗೆ ಏನ್ ವಿಷಯನೇ ಗೊತ್ತಿಲ್ಲ, ಮನೆಗೆ ಬಂದಾಗಲೇ ಗೊತ್ತಾಗಿರೋದು.
ನಮಗೆ ವಿಷಯ ಇಲ್ಲ, ಇದು ಡಿಸ್ಮಿಸ್ ಮಾಡಿ ಈ ಚೇರ್ಮನ್ ಹೆಂಡತಿ ಸರಿತಾ ಅಂತ ಹೇಳಿ ಇದ್ದಾರೆ, ಅವರು ನನಗೆ ಫೋನ್ ಮಾಡಿದ್ದಾರೆ, ನಿಮ್ಮ ಮಗಳು ಮೊಬೈಲ್ ಯೂಸ್ ಮಾಡಿದ್ದಾರೆ, ನಾನು ಡಿಸ್ಮಿಸ್ ಮಾಡ್ತೀನಿ.
ಹ್ಮ್ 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 ಓಕೆ.
ನಾನು ಹೇಳಿದೆ ಅದಕ್ಕೆ, ನೀವು ಡಿಸ್ಮಿಸ್ ಹೇಗೆ ಮಾಡ್ತೀರಿ, ಲೋಕಲ್ ಗಾರ್ಡಿಯನ್ ಇದ್ದಾರೆ, ನಾವು ಅಪ್ಪ ಅಮ್ಮ ಇದ್ದೇವೆ, ಅವರನ್ನೊಬ್ಬರನ್ನು ಹೇಗೆ ನೀವು ಕಳಿಸ್ತೀರಿ, ಯಾವ ಇದರಲ್ಲಿ ಆಧಾರದ ಮೇಲೆ ನೀವು ಕಳಿಸ್ತೀರಿ, ನೀವು ಎಂತ ಒಂದು ನಿಮ್ಮ ಕಾಲೇಜಿಗೆ ಮಾತ್ರ ಅಂತ ಒಂದು ಇದು ಉಂಟಾ ಅಂತ ಕೇಳಿದ್ರು.
ಹ್ಮ್ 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 ಹ್ಮ್
ಅಷ್ಟೊತ್ತಿಗೆ ಕಟ್ ಮಾಡಿದವರು ಮರುದಿನ ದಿವಸ ಬೆಳಿಗ್ಗೆ ನಾವು ಕಾಲ್ ಮಾಡಿದ್ರು ತೆಗೆದಿಲ್ಲ, ಯಾವುದೂ ಇಲ್ಲ, ಕಾಲ್ ಬ್ಲಾಕ್ ನಂದು ಮತ್ತು ನನ್ನ ಹೆಂಡತಿ ಕಾಲ್ ಬ್ಲಾಕ್
ಹ್ಮ್ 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 ಬ್ಲಾಕ್ ಮಾಡಿದ್ದಾರೆ.
ಬ್ಲಾಕ್ ಮಾಡಿದ್ದಾರೆ. ಆ ನಂತರ ಯಾರು ತಿಳಿಸಲಿಲ್ಲ ಸರ್.
ಓಕೆ, ಲೋಕಲ್ ಗಾರ್ಡನ್ಗೂ ತಿಳಿಸದೆ ಅವರು ಡಿಸ್ಮಿಸ್ ಮಾಡ್ಬಿಟ್ಟಿದ್ದಾರೆ. ಹ್ಮ್
ಲೋಕಲ್ ಗಾರ್ಡನ್ ಅಲ್ಲಿ ಹತ್ತಿರದಲ್ಲೇ ಇರೋದು ನನ್ನ ಅಣ್ಣನ ಮಗ.
ಹ್ಮ್
ಅದೇ ಸರಿ, ಅದಕ್ಕಿಂತ ಒಂದು ತಿಂಗಳ ಮುಂಚೆ ಒಂದು ದಿನ ಹೆಚ್ಚು ಕಮ್ಮಿ ಆಯಿತು ಫೀಸ್ ಕಟ್ಟಲಿಕ್ಕೆ.
ಹ್ಮ್.
ಲೋಕಲ್ ಗಾರ್ಡನ್ಗೆ ಕಾಲ್ ಮಾಡಿದೆ.
ಎಸ್, ಇದು mulki ಯ ಸೈಂಟ್ ಅನ್ನಾಸ್ ನರ್ಸಿಂಗ್ ಕಾಲೇಜಿನ ಅವ್ಯವಸ್ಥೆಯ ನಿಜ ರೂಪವನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಒಂದು ಯುವತಿಯನ್ನ ಮೊಬೈಲ್ ಫೋನ್ ಬಳಕೆ ಮಾಡಿದ್ದಿ ಎನ್ನುವಂತ ಕಾರಣಕ್ಕೆ ಆ ವಿದ್ಯಾರ್ಥಿಯನ್ನ ಹಾಸ್ಟೆಲ್ನಿಂದ ಕಾಲೇಜಿನಿಂದ ಡಿಸ್ಮಿಸ್ ಮಾಡಿ ಕಳಿಸಲಾಗುತ್ತೆ. ಅದಾದ ನಂತರ ಆಯ್ತು, ಡಿಸ್ಮಿಸ್ ಮಾಡಿದ್ರು ಪರವಾಗಿಲ್ಲ, ಇದಕ್ಕೆ ಸರ್ಟಿಫಿಕೇಟು ಅವ್ರ ಮೊಬೈಲ್ ಫೋನು ಎಲ್ಲ ಕೊಡಬೇಕಿತ್ತು. ಆದ್ರೆ ಅದನ್ನು ಕೊಡದೆ ನಿತ್ಯ ನಿರಂತರವಾಗಿ ಇವರನ್ನ ಸತಾಯಿಸುವ ಕೆಲಸ ಈ ಇನ್ಸ್ಟಿಟ್ಯೂಷನ್ ಮಾಡಿದೆ. ಅದರ ಜೊತೆಗೆ ಮಾನಸಿಕವಾಗಿ ಕಿರುಕುಳ ನೀಡಿದೆ. ಅದರ ಜೊತೆಗೆ ಆತ್ಮಹತ್ಯೆಗೆ ಪ್ರಚೋದನೆಯನ್ನ ಕೂಡ ಇದೇ ಇನ್ಸ್ಟಿಟ್ಯೂಷನ್ ನಮ್ಮ ಪ್ರಮುಖರು ನೀಡಿದ್ದಾರೆ. ಎಲ್ಲದಕ್ಕೂ ಕೂಡ ಅವರು ಪ್ರತಿಕ್ರಿಯೆ ಕೊಡಬೇಕು. ಇದಕ್ಕೆ ಏನು ಆ ಯುವತಿಗೆ ಆಗಿರುವಂತಹ ದೌರ್ಜನ್ಯ ಏನಿದೆ, ಆ ಯುವತಿಗೆ ಆಗಿರುವಂತಹ ಅನ್ಯಾಯ ಏನಿದೆ, ಆ ಅನ್ಯಾಯಕ್ಕೆ ಖಂಡಿತವಾಗ್ಲೂ ನ್ಯಾಯ ಸಿಗ್ಲೇಬೇಕು ಅನ್ನುವಂಥದ್ದು U+ ಟಿವಿಯ ಕಳಕಳಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.